ಇದೀಗ ಲಕ್ಷಾಂತರ ಜನರಿಗೆ ಜ್ಞಾನ ಜ್ಯೋತಿಯ ಮೂಲಕ ಅವರ ಜೀವನವನ್ನ ಬೆಳಗಿದಂತಹ ಡಾಕ್ಟರ್ ಬಿ ಯಶೋವರ್ಮ ಸರ್ ಇವರ ಜ್ಯೇಷ್ಠ ಪುತ್ರರಾಗಿರುವಂತಹ ಶ್ರೀಯುತ ಪೂರಣ್ ವರ್ಮ ಇವರು ನಮ್ಮೊಂದಿಗೆ ಇದ್ದಾರೆ. ಇವತ್ತಿನ ಈ ಒಂದು ಯಶೋ ವಿಜಯ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಅವರ ಒಂದು ಸಂದೇಶವನ್ನ ಏನಂತ ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಯಶೋವರ್ಮ ಸರ್ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ, ಆದರ್ಶ ಜೀವನವನ್ನ ಕಲಿಸಿಕೊಟ್ಟಂತಹ ಉತ್ತಮ ಈ ವ್ಯಕ್ತಿತ್ವವನ್ನ ಹೊಂದಿದ್ದರು. ಅವರ ಒಂದು ಮಗನಾಗಿ ಸಾಕಷ್ಟು ಹತ್ರದಿಂದ ಅವರ ಜೀವನವನ್ನ ನೀವು ಪ್ರತಿದಿನ ನೋಡಿದ್ದೀರಾ. ಸೊ ಅವರ ಒಂದು ಯಾವ ಆದರ್ಶಗಳನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಂದಿನ ಯುವ ಜನಾಂಗಕ್ಕೆ ಅದನ್ನ ನೀವು ಹೇಳಲು ಇಚ್ಛಿಸ್ತೀರಾ ಸರ್?
ಆ ಅವರೊಟ್ಟಿಗೆ ಇದ್ದಂತಹ ಪ್ರತಿಯೊಂದು ಸರ್ ಸಂದರ್ಭವೂ ಕೂಡ ಒಂದು ಕಲಿಯುವಂತಹ ಅವಕಾಶ. ಅವರು ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತಿದ್ರು, ಎಷ್ಟು ಬ್ಯುಸಿ ಇದ್ರು ಕೂಡ ಒಮ್ಮೆನೂ ನನ್ಗೆ ಟೈಮ್ ಇಲ್ಲ ಅಂತ ಹೇಳಿದವರಲ್ಲ. ಆದ್ರೆ ಅಷ್ಟು ಬ್ಯುಸಿಯ ಶೆಡ್ಯೂಲ್ನಲ್ಲೂ ಎಲ್ಲದಕ್ಕೂ ಟೈಮ್ ಮಾಡ್ತಿದ್ರು. ಅದರೊಟ್ಟಿಗೆ ಮನೆಯಲ್ಲಿ ಮಕ್ಕಳೊಂದಿಗೆ ಆ ಕೂಡ ಬೇಕಾದಷ್ಟು ಸಮಯವನ್ನು ಕಳೀತಿದ್ರು. ಇದು ಅವರ ವಿಶೇಷತೆ ಅಂತ ನಾನು ಕ- ಆ, ತಿಳ್ಕೊಳ್ತೇನೆ. ಅದ್ರ ಆ, ಆ, ಹಾಗೆ ಓದುವ ಹವ್ಯಾಸ ಅವರಲ್ಲಿ ಬಹಳ ಇತ್ತು. ಜ್ಞಾನ ಎಲ್ಲಿಂದ ಸಿಗ್ತದೆ, ಎಲ್ಲಾ ಕಡೆಯಿಂದಲೂ ಕೂಡ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ರು. ಆ ಅದು ಬಹಳ ವಿಶೇಷವಾದ ಗುಣ. ನಂತರ ಈಗಾಗ್ಲೇ ಭಾಷಣದಲ್ಲಿ ಅಮ್ಮನವರು ಹೇಳಿದ ಹಾಗೆ ಕಲೀಲಿಕ್ಕೆ ವಯಸ್ಸು ಅಂತ ಇಲ್ಲ. ಅವರು ಅರವತ್ತು ಆದ ಮೇಲೆ ಅವರ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗ್ಬೇಕು ಅಂತ ಹೇಳಿ ಕರ್ಸಿವ್ ರೈಟಿಂಗ್ ಅನ್ನು ಬರಿತಾ ಇದ್ರು. ಆ ಮೂಲಕ ಅವರ ಹ್ಯಾಂಡ್ ರೈಟಿಂಗ್ ಅನ್ನು ಇಂಪ್ರೂವ್ ಮಾಡಿದ್ರು. ಕೀಬೋರ್ಡ್ ಅನ್ನು ಅರವತ್ತರ ನಂತರ ಅವರು ಪ್ಲೇ ಮಾಡ್ಲಿಕ್ಕೆ ಕಲ್ತ್ರು. ಹೀಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಇದೆ. ಆದ್ರೆ ಪ್ರತಿಯೊಂದು ಕ್ಷಣ ಅವರ ಜೊತೆ ಇದ್ದಂಥದ್ದು ಕೂಡ ಒಂದು ಕಲಿಯುವಂತಹ ಅವಕಾಶ. ಈಗಿನ ಈ ಇಂತಹ ಕಾರ್ಯಕ್ರಮದ ಮೂಲಕ ಯುವಕರು ಅವರ ಆದರ್ಶಗಳೇನಿದೆ ಅದನ್ನೆಲ್ಲ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಲು ಸಾಧ್ಯವಾಗ್ತದೆ. ಹಾಗಾಗಿ ಬಹಳ ಅರ್ಥಪೂರ್ಣವಾದಂತಹ ಒಳ್ಳೆಯ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ.
ಸರ್, ನೀವು ರೋಟರಿ ಕ್ಲಬ್ ಕ್ಲಬ್ನ ಅಧ್ಯಕ್ಷರಾಗಿದ್ದೀರಾ. ಸಾಕಷ್ಟು ಈ ರೀತಿಯ ಸಮಾಜ ಸೇವೆ ಕಾರ್ಯಗಳನ್ನ ಕೂಡ ಹಮ್ಮಿಕೊಂಡು ಹೋಗ್ತಾ ಇದ್ದೀರಾ. ಹಾಗೆ ಇವತ್ತು ಬದುಕು ಕಟ್ಟೋಣ ಬನ್ನಿ ಈ ಈ ಒಂದು ಟ್ರಸ್ಟ್ ನ ವತಿಯಿಂದ ಈ ಒಂದು ಸಮಾಜ ಸೇವೆಯ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನಿದೆ ಸರ್?
ಆ ರೋಟರಿ ಕ್ಲಬ್ ವತಿಯಿಂದ ನಾವು ನಿರಂತರವಾಗಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ನನ್ನ ತಂದೆಯವರು ಕೂಡ he was a Rotarian. ಅವರಿಗೆ ರೋಟರಿ ಅಂತ ಹೇಳಿದ್ರೆ ಬಹಳ ಪ್ರೀತಿ. ಯಾವಾಗ ನಾನು ರೋಟರಿಗೆ ಸೇರ್ತೇನೆ, ಆ ಸೇರುವ ಅವಕಾಶ ಸಿಕ್ಕಿದೆ, ಅವತ್ತು ತಂದೆಯವರು ನನ್ನ ಹತ್ರ ಒಂದೇ ಕೇಳಿದ್ದು, ನೀನು ಸೀರಿಯಸ್ ಆಗಿ ಕೆಲಸ ಮಾಡ್ತೀಯ ಅಂತಾದ್ರೆ ಮಾತ್ರ ಇದಕ್ಕೆ ಸೇರು ಅಂತ ಹೇಳಿ. ಸೊ ಅವತ್ತು ನನ್ಗೆ ಈ ರೋಟರಿ ಅಂತ ಹೇಳೋದು ಆ ಅದ್ರ ಏನು ಆ, ವಿಶೇಷತೆ ಇದೆ, ನಾವು ಎಷ್ಟು ಆ ಸೀರಿಯಸ್ ಆಗಿ ಇದರಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತ ಹೇಳೋದು ಅವತ್ತು ನನಗೆ ಗೊತ್ತಾಯ್ತು. ಅದರಂತೆ ನಾನು ರೋಟರಿಗೆ ಸೇರಿದೆ. ರೋಟರಿಗೆ ಸೇರಿದ ಮೇಲೆ ಬಹಳಷ್ಟು ಅವಕಾಶಗಳು ನಮ್ಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ಆ, ನಿರಂತರವಾಗಿ ಸಿಗ್ತಾ ಬಂದಿದೆ. ನನ್ಗೆ ಬಹಳ ಸಂತೋಷದಿಂದ ಈ ವರ್ಷ ಏನು ನಾನು ಹಂಚ್ಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ನಮ್ಮ ರೋಟರಿ ಕ್ಲಬ್ ವತಿಯಿಂದ ಈ ವರ್ಷದಲ್ಲಿ ಎರಡು ಕೋಟಿ ಮೌಲ್ಯದ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದೇವೆ. ಈ ಒಂದು ವರ್ಷದಲ್ಲಿ ಎರಡು ಕೋಟಿ ಮೌಲ್ಯದಲ್ಲಿ ಆ ವಿವಿಧ ಶಾಲೆಗಳ ಶೌಚಾಲಯದ ನಿರ್ಮಾಣ, ಇಪ್ಪತ್ತೈದು ಲಕ್ಷ ಮೌಲ್ಯದ ಸ್ಕಾಲರ್ಶಿಪ್ನ ವಿತರಣೆ, ಹತ್ತು ಲಕ್ಷ ಮೌಲ್ಯದ ಆ ವೆಟರ್ನರಿ ಹಾಸ್ಪಿಟಲ್ನ ಆಪರೇಷನ್ ಥಿಯೇಟರ್ನ ರಿನೋವೇಷನ್ ಇರ್ಬೋದು, ಹೀಗೆ ಬಹಳಷ್ಟು ಆ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ರೋಟರಿ ಕ್ಲಬ್ ಇಂದ ಒಂದು ಅವಕಾಶ ಅಂತ ಆದ್ರೆ, ಬದುಕು ಕಟ್ಟೋಣ ಬನ್ನಿ ತಂಡದಿಂದ ಇನ್ನೂ ವಿಸ್ತಾರವಾದಂತಹ ಅವಕಾಶ ನಮ್ಮ ರೋಟರಿ ಕ್ಲಬ್ ಸಂಸ್ಥೆಗೆ ಸಿಕ್ಕಿದೆ. ಮೋಹನ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಅವರು ಕಾರ್ಯಕ್ರಮ ಮಾಡುದು ಅಂತಾದ್ರೆ ಎಲ್ಲರನ್ನು ಸೇರಿಸಿ ಕಾರ್ಯಕ್ರಮ ಮಾಡ್ತಾರೆ. ಅವರಿಂದಾಗಿ ನಮ್ಗೆ ಬಹಳಷ್ಟು ಉತ್ತಮ ಅರ್ಥಪೂರ್ಣವಾದಂತಹ ಒಳ್ಳೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಸಿಕ್ಕಿದೆ. ಇವತ್ತು ಈ ಕಾರ್ಯಕ್ರಮದ ನಿಜ ಒಂದು ಆ ಆ, ಯಶಸ್ಸು ಏನು ಅಂತ ನೋಡ್ಬೇಕು ಅಂತ ಆದ್ರೆ, ಆ ಸನ್ಮಾನ ಮಾಡುವಾಗ ಮಕ್ಕಳಿಗೆ ಬ್ಯಾಗ್ ಮತ್ತೆ ಕೊಡು ಕೊಡೆಯನ್ನು ಕೊಡುವಾಗ ಅವರ ಮುಖದಲ್ಲಿ ನಗು ಏನು ಬಂತು, ಆ ಖುಷಿ ಏನು ಬಂತು, ಅದು ಒಂದು ಸಾಕು ಈ ಕಾರ್ಯಕ್ರಮದ ಯಶಸ್ಸು, ಈ ಕಾರ್ಯಕ್ರಮ ಸಂಪೂರ್ಣವಾಗಿಯೂ ಅರ್ಥಪೂರ್ಣವಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಸಾಕಾಗ್ತದೆ. ಹಾಗಾಗಿ ಮೋಹನ್ರಿಗೆ, ರಾಜೇಶ್ ಪೈ ಅವರಿಗೆ, ಬದುಕು ಕಟ್ಟೋಣ ಬನ್ನಿ ತಂಡದ ಎಲ್ಲ ಸದಸ್ಯರಿಗೆ ನಾನು ಬಹಳ ದೊಡ್ಡ ಗೌರವವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳ ಒಳ್ಳೆಯ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ, ಮಾಡ್ತಾ ಬಂದಿದ್ದಾರೆ, ಇನ್ನೂ ಮಾಡ್ಲಿಕ್ಕೆ ಇದ್ದಾರೆ.
Yes sir, thank you sir. ಈ ರೀತಿಯಾಗಿ ನಾವು ಬದುಕನ್ನ ಎಷ್ಟು ಉದ್ದದಲ್ಲಿ ಬದುಕ್ತೇವೆ ಎನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ನಾವು ಯಾವ ರೀತಿಯ ಸಾರ್ಥಕತೆಯನ್ನ ನಾವು ಸಮಾಜಕ್ಕೆ ನೀಡುತ್ತೇವೆ ಇದು ಮುಖ್ಯ ಎಂದು ತೋರಿಸಿಕೊಟ್ಟಂತಹ ಅದ್ಭುತ ವ್ಯಕ್ತಿತ್ವವನ್ನ ಹೊಂದಿರುವಂತಹ ಇರುವರ ಒಂದು ಸ್ಮರಣಾರ್ಥ ಪೂರ್ವಕ ಈ ಒಂದು ಯಶೋ ವಿಜಯ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರಿಗೂ ಕೂಡ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಇವತ್ತು ಬೆಳೆಯುವ ಸುರಿ ಮೊಳಕೆಯಲ್ಲಿ ಅಂತ ಹೇಳಿ ಅವರಿಗೆ ಒಂದು ಪ್ರೇರಣೆಯನ್ನ ಇವತ್ತು ಅವರ ಮನಸ್ಸಿನಲ್ಲಿ ಬಿತ್ತಿದ್ದಾರೆ.
ಇಂದಿನ ಕಾರ್ಯಕ್ರಮವನ್ನು ಬಹಳ ಯಥೇಚ್ಛ ರೀತಿಯ ನಿರೂಪಣೆ ಮಾಡಿದಂತಹ ಆರ್ ಜೆ ಪ್ರಸನ್ನ ಅವರಿಗೆ ಕೂಡ ನಮ್ಮ ಯಶೋವಿಜಯ ಬದುಕು ನೆನಪು ಸ್ಮರಣೆ ಕಾರ್ಯಕ್ರಮ ಪರವಾಗಿ ಅಭಿನಂದನೆ.
ಈ ರೀತಿಯ ಸಮಾಜಕ್ಕೆ ಉತ್ತಮ ಒಂದು ಕೆಲಸಗಳನ್ನ ಮಾಡಿ ಸಮಾಜ ಸೇವೆ ಮಾಡುವಂತಹ ಯೋಚನೆಯನ್ನ ಇವತ್ತು ಅವರ ಒಂದು ಮನಸ್ಸಿನಲ್ಲಿ ಬಿತ್ತಿದ್ದಾರೆ. ಇದೀಗ.